ನಮಸ್ತೆ ಎಲ್ಲರಿಗೂ. ಇವತ್ತು ಲಾಲ್ಬಾಗಿಂದ ತರಿಸಿದ್ದೆ. ಮಣ್ಣಿನ ಮೂಟೆ ಕಲರ್ ಚೇಂಜ್ ಆಗಿದೆ, ವೈಟ್ ಮೂಟೆಲಿ ಬಂದಿದೆ. ಯಾವಾಗಲೂ ಎಲ್ಲೋ ಮೂಟೆಲಿ ಬರ್ತಾಯಿತ್ತು. ಆದರೂ ಮಣ್ಣು ಚೆನ್ನಾಗಿದೆ. ಮಣ್ಣು ಚೆನ್ನಾಗಿದ್ರೂ ಬರೀ ಮಣ್ಣಿದು, ಇದಕ್ಕೆ ಏನು ಬೆರೆಸಿರಲ್ಲ ಅವರು. ಆ ಬೆರೆಸಿರೋ ಮಣ್ಣು ಕೂಡ ಸಿಗುತ್ತೆ ನಮಗೆ. ಈ ಥರ ಬೆರೆಸ್ಕೊಳಕ್ಕಾಗಲ್ಲ ಅಂದರೆ ಬೆರೆಸಿರೋ ಮಣ್ಣು ಕೂಡ ಸಿಗುತ್ತೆ, ಸ್ವಲ್ಪ ರೇಟ್ ಜಾಸ್ತಿ. ನಾವು ಈ ಮಣ್ಣು ತಂದು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಬೆರೆಸ್ಕೊಳ್ತೀವಿ ಅಂತ ನಾವು ಯಾವಾಗಲೂ ಇದೇ ಮಣ್ಣು ಹಿಂಗೆ ತರ್ತೀವಿ, ಬರೀ ಮಣ್ಣು ಮಾತ್ರ. ನೋಡಿ, ಇವಾಗ ಒಂದು ಮೂಟೆಲಿ ಅರ್ಧ ಸುರುತ್ತೀವಿ, ಯಾಕೆಂದರೆ ಒಂದು ಮೂಟೆ ಪೂರ್ತಿ ಸುರುಬಿಟ್ರೆ ನಮಗೆ ಕಲ್ಸೋಕ್ಕೆ ಕಷ್ಟ ಆಗುತ್ತೆ, ಕೆಳಗಡೆ ಎಲ್ಲ ಚೆಲ್ಲುತ್ತೆ. ಅದಕ್ಕೆ ಅರ್ಧ ಅರ್ಧ ಮೂಟೆ ಹಾಕ್ಕೊಂಡು ಕಲಿಸ್ತೀವಿ. ಇವಾಗ ಅರ್ಧ ಮೂಟೆ ಮಣ್ಣಿಗೆ ನಾನು ಈ ಮಣ್ಣು ಎಷ್ಟಿದೆಯೋ ಅಷ್ಟು ಕೋಕೋಪಿಟ್ ಹಾಕ್ತೀವಿ. ಕೋಕೋಪಿಟ್ಟು ಸ್ವಲ್ಪ ಹಳೇದಿತ್ತು, ಮನೇಲಿ ಇಟ್ಬಿಟ್ಟಿದ್ವಿ, ಮನೆ ಎಲ್ಲ ಕ್ಲೀನ್ ಮಾಡುವಾಗ ಸಿಕ್ತದು. ಅದಕ್ಕೆ ಅದರಲ್ಲಿ ಒಂಚೂರು ಕವರಲ್ಲಿ ಕಟ್ಟಿಟ್ಟಿದ್ದೆ ಅನಿಸುತ್ತೆ, ಕವರೆಲ್ಲ ಸ್ವಲ್ಪ ಪೀಸ್ ಪೀಸ್ ಆಗಿದೆ, ಅವನ್ನೆಲ್ಲ ಆರಿಸಿ ಆರಿಸಿ ಹಾಕ್ತೀವಿ. ನೋಡಿ, ಮಣ್ಣು ಎಷ್ಟು ಗಟ್ಟಿ ಇರುತ್ತೆ ಅಂದರೆ ಹಸಿ ಇದೆ, ಇನ್ನೂ ತೇವಾಂಶ ಇದೆ ಅದರಲ್ಲಿ, ಪೂರ್ತಿ ಒಣಗಿಲ್ಲ ಮಣ್ಣು. ಇವಾಗ ತಂದಿರೋದಲ್ವ, ತುಂಬ 2-3 ತಿಂಗಳಾದರೆ ಒಣಗುತ್ತೆ. ಇನ್ನು ಮೂಟೆಯಲ್ಲೇ ಇದ್ದಾಗ ಬೇಗ ಏನು ಒಣಗಲ್ಲ. ಇದು ಅಷ್ಟೇ, ಬೇವಿನ ಹಿಂಡಿ ಹಳೇದಿತ್ತು, ಎಲ್ಲ ಹುಡುಕಿ ತೊಗೊಂಬಂದಿದ್ದು. ಇವಾಗ ತೊಗೊಂಬಂದು ಹಾಕ್ತಾಯಿದ್ದೀವಿ ನೋಡಿ. ಬೇವಿನ ಹಿಂಡಿ ಸ್ವಲ್ಪ ಸಣ್ಣಗಿತ್ತು ಇದು ಬೇವಿನ ಹಿಂಡಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಕೋಕೋಪಿಟ್ಟನ್ನು ಆ ಮಣ್ಣು ಎಷ್ಟಿದೆಯೋ ಅಷ್ಟು ಅರ್ಧ ಭಾಗ, ಬೇವಿನ ಹಿಂಡಿ ಒಂದು 100% ಅದರಲ್ಲಿ ಒಂದು 10-15% ಹಾಕಬೇಕು. ಮಣ್ಣು ಎಷ್ಟಿದೆಯೋ ಅಷ್ಟು ಅರ್ಧ. ಆಮೇಲೆ ಇಲ್ಲಿ ನಾವು ವರ್ಮಿ ಕಾಂಪೋಸ್ಟ್ ಇಟ್ಟಿದ್ದು ಮಳೆ ಬಂದಿದೆ, ಅದು ಸರಿಯಾಗಿ ಮುಚ್ಚಿರಲಿಲ್ಲ ಅನಿಸುತ್ತೆ, ನೆಂದಿದೆ ಇವಾಗ. ಅದಕ್ಕೆ ನಾನು ಅದನ್ನೆಲ್ಲ ನೆಂದಿರೋದು ಇವಾಗ ಈ ಮಣ್ಣಿಗೆ ಎಷ್ಟು ಬೇಕೋ, 2 ಮೂಟೆ ಮಣ್ಣಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಕಲಿಸ್ಬಿಟ್ಟು ಮಿಕ್ಕಿದ್ದೆಲ್ಲ ಹಣ್ಣಿನ ಗಿಡಗಳಿಗೆ ಕೊಟ್ಬಿಡೋಣ, ಖಾಲಿ ಮಾಡೋಣ ಬಕೆಟು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತ್ಯಾವ ಆದಮೇಲೆ ಅದ್ರ ಪವರೆಲ್ಲ ಹೋಗ್ಬಿಡುತ್ತೆ. ಅದರಿಂದ ನಾನು ಇನ್ನು ಈ ಮಣ್ಣಿಗೆ ಕಲಸಿಟ್ಟಾದಮೇಲೆ ಮಿಕ್ಕಿದ್ದ ಹಣ್ಣಿನ ಗೊಬ್ಬರ ಗಿಡಗಳಿಗೆ ಕೊಡ್ತೀನಿ. ನೋಡಿ, ಆ ಡ್ರಮ್ಮಲ್ಲಿ ಕಲಸಿ ಇಟ್ಟಿದ್ದೀವಿ, ಅದನ್ನು ವಿಡಿಯೋ ಮಾಡಲಿಲ್ಲ ತುಂಬೋದು ಎಲ್ಲ. ಆಮೇಲೆ ನಿನ್ನೆ ಫ್ರೂಟ್ ಪ್ಲೇ ಟ್ರಾಪ್ಸ್ ಕಟ್ಟಿದ್ನಲ್ಲ, ಒಂದೇ ಒಂದು ನೊಣ ಬರ್ತಾಯಿದೆ ಅಂತಲೂ ತೋರಿಸಿದ್ದೆ ನಿಮಗೆ. ಇವತ್ತು ನೋಡಿ ತಿರ್ಗಾ ಮಾರನೇ ದಿನಕ್ಕೆ ಎಷ್ಟು ಬಿದ್ದಿದ್ದಾವೆ ನೋಡಿ ಅದರಲ್ಲಿ. ಇಷ್ಟೊಂದು ಹುಳ ಇದ್ದರೆ ಯಾವ ತರಕಾರಿ ಯಾವ ಹಣ್ಣು ನಿಮಗೆ ಸಿಗಲ್ಲ. ಇವೆಲ್ಲ ಹೋಗಿ ನಾವು ತರಕಾರಿ ಹಣ್ಣು ಚಿಕ್ಕವಿರೋವಾಗಲೇ ಅದರಲ್ಲಿ ಹೋಲ್ ಮಾಡಿ ಮೊಟ್ಟೆ ಇಡ್ತವೆ, ಅವು ನಿಧಾನವಾಗಿ ಅದರೊಳಗಡೆ ಬೆಳೆದು ನಮಗೆ ಹುಳ ಥರ ಆಗೋದು. ಅದರಿಂದ ನಮಗೆ ಅವು ಕಾಯಿಗಳು ಉಪಯೋಗ್ಸೋಕೆ ಬರೋಲ್ಲ, ತರಕಾರಿ ಆಗಲಿ ಹಣ್ಣುಗಳಾಗಲಿ. ಎಷ್ಟೊಂದು ಬಿದ್ದಿದೆ ನೋಡಿ. ಈ ಥರ ಕಟ್ಕೋಬೋದು ನೀವು, ಇದು ಅಮೆಜಾನಲ್ಲೂ ಸಿಗುತ್ತೆ. ಆಮೇಲೆ ನಾನು ಬಾಟ್ಲು ಕೂಡ ಮಾಡಿ ನೋಡಿದ್ದೀನಿ, ಅಂದರೆ ಬಾಟ್ಲು ಮೇಲ್ಗಡೆ ಕ್ಯಾಪ್ ಬೇಗ ಬಿಸಿಲಿಗೆ ಒಡೆದೋಗ್ಬಿಡುತ್ತೆ. ಇದನ್ನೇ ನಾನು ತರಿಸ್ಕೊಂಡಿದ್ದೀನಿ. ತರಿಸ್ಕೊಂಬಿಟ್ಟು ಅದರಲ್ಲಿ ಲೂರ ಸಪ್ರೇಟ್ ಕೊಡ್ತಾರೆ, ಬಾಕ್ಸು ನಮ್ಗೆ ಎಷ್ಟು ಬೇಕೋ ಅಷ್ಟು ತರಿಸ್ಕೊಬೋದು. ನಾನು ಹೇಳಿದ್ದೀನಿ ಸೈಜ್ಗೆ ಎಲ್ಲಿ ಎಷ್ಟು ಕಟ್ಬೋದು ಅಂತ ಕೂಡ ಹೇಳಿದ್ದೀನಿ ನಾನು. ಅದ್ರ ಬಗ್ಗೆ ವಿಡಿಯೋ ಡೀಟೇಲಾಗೂ ಮಾಡಿದ್ದೀನಿ, ಹಳೆ ವಿಡಿಯೋ ನೋಡೋಕೆ ಇಷ್ಟ ಇದ್ದವ್ರು ನೋಡಿ.
ಅದೆಲ್ಲ ಆದಮೇಲೆ ಒಂಚೂರು ಹೂವು ತೋರಿಸ್ತಾ ಇದ್ದೀನಿ ಇವತ್ತು, ದಾಸವಾಳ ಯಾವ್ಯಾವ ಇದ್ದಾವೆ ಅಂತ ತೋರಿಸ್ಬಿಟ್ಟು ನಾನು ಬೆಳಗ್ಗೆನೇ ಬಂದುಬಿಟ್ಟು ಏನು ಕೆಲಸ ಮಾಡಿದೆ ಅಂತಲೂ ಹೇಳ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ಈ ವಿಡಿಯೋಯಿಂದ ಸ್ವಲ್ಪನಾದರೂ ನಿಮಗೆ ಉಪಯೋಗ ಇದೆ ಅಂತ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿದವ್ರು ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ. ಆಮೇಲೆ ನೀವು ಕಾಮೆಂಟ್ ಮಾಡಿದರೆ ವಿಡಿಯೋ ಯಾವ ಥರ ಬೇಕು, ಏನು ಬೇಕು ನಿಮ್ಗೆ ಇನ್ನೂ ಏನೇ, ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋನೂ ಮಾಡಿದ್ದೀನಿ. ಇನ್ನೂ ನಿಮ್ಗೆ ಏನಾದ್ರು ಹೊಸಬರು ಡೌಟ್ ಇದ್ದರೆ ಕೇಳಿದಾಗೂ ನಾನು ಆನ್ಸರ್ ಮಾಡಿದ್ದೀನಿ, ಅದ್ರ ಬಗ್ಗೆ ವಿಡಿಯೋನೂ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಇದು ನಾಟಿದು ಅರಳ್ತಾ ಇದ್ದಾವೆ. ಈ ನಡುವೆ ಬರೀ ನಾಟಿವೇ ಜಾಸ್ತಿ, ಖುಷಿಯಾಗುತ್ತೆ. ಒಟ್ಟು ಪೂಜೆಗಂತೂ ಹೂವು ಸಿಗುತ್ತಲ್ವ, ಅದೇ ಖುಷಿ ನಮಗೆ. ಆಮೇಲೆ ಇದನ್ನು ಪಾಟ್ಗಳ ಬಗ್ಗೆ ಕೇಳಿದರು, ಬಿಸಿಲಲ್ಲಿ ಪಾಟ್ ಇಡ್ತಾ ಇಡ್ತಾ ಇದ್ದೀವಿ, ಒಡೆದೋಗ್ಬಿಡುತ್ತೆ, ಏನು ಮಾಡೋದು ಅಂತ. ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡ್ತೀನಿ, ದಯವಿಟ್ಟು ಇದರ ಮುಂದಿನ ವಿಡಿಯೋದಲ್ಲಿ ಅದನ್ನು ಮಾಡ್ತೀನಿ ನಾನು. ವಿಡಿಯೋ ನೋಡಿ, ಪೂರ್ತಿ ನೋಡಿ, ನಿಮಗೆ ನಾನು ಹೇಳೋದು ಎಲ್ಲ ಗೊತ್ತಾಗುತ್ತೆ. ತುಂಬ ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದ. ನೋಡಿ, ಇದೆಲ್ಲ ನಾನು ದಾಸವಾಳ ನೋಡಿಸಿ ಬೆಳಗ್ಗೆನೇ ನಾನು ಆ ಮನೆಯಲ್ಲಿ ಹಳೆ ಬೀಜಗಳು ಇಟ್ಟಿದ್ದೆ. ಆವಾಗ ಕೆಲಸ ನಡೀತಿತ್ತು ಅಂತ ಹೋದ ವರ್ಷ ತರಕಾರಿ ಏನೂ ಹಾಕಿಲ್ಲ ಅಲ್ವಾ, ಹೂವಿನ ಹೂವು ಹಳೆ ಇದ್ದಿದ್ದು ಕೂಡ ನಾನು ಏನೂ ಹಾಕಿರಲಿಲ್ಲ. ತುಂಬ ಹಳೇವಾದ್ರೂ ಬೀಜ ಜರ್ಮಿನೇಟ್ ಆಗಲ್ಲ. ಅದರಿಂದ ನಾನು ಏನೇನು ಬೀಜ ಇದ್ದಾವೋ ಎಲ್ಲ ತೊಗೊಂಬಂದು ಹಾಕಿದ್ದೀನಿ. ಎಲ್ಲಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಆಮೇಲೆ ಚೆಂಡು ಹೂವಿನ ಬೀಜ ಇವಾಗ ಹಾಕ್ಕೊಳ್ಳಿ. ಚೆಂಡು ಹೂವಿನ ಬೀಜ ಇವಾಗ ಹಾಕ್ಕೊಂಡ್ರೆ ಸಸಿ ಬರುತ್ತೆ. ಅದು ಒಂದು ವಾರ 10 ದಿನ ಸಸಿದು ಚೂರು ದೊಡ್ಡದಾದ್ಮೇಲೆ ನಿಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಇಟ್ಕೊಂಬಿಟ್ರೆ ದಸರಾ ದೀಪಾವಳಿಗೆ ಚೆಂಡು ಹೂವು ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಚೆಂಡು ಹೂವು ಎಲ್ಲ ಜಾಸ್ತಿ ಬಂದಾಗ ನೀವು ಲಿಕ್ವಿಡ್ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ನಮಗೆ ಲಿಕ್ವಿಡ್ ಇರುತ್ತೆ. ಅದನ್ನು ಹೇಳಿದ್ದೀನಿ, ಆ ಲಿಕ್ವಿಡಿಂದ ಮುದುರು ರೋಗ ಹೋಗುತ್ತೆ ಅಂತ. ಆಮೇಲೆ ಬೇರಲ್ಲಿ ಬರೋ ಗಂಟು ರೋಗನೂ ಅವಾಯ್ಡ್ ಆಗುತ್ತೆ. ಅದರಿಂದ ಚೆಂಡು ಹೂವಿನ ಗಿಡ ಆದಷ್ಟು ಹಾಕ್ಕೊಳ್ಳಿ. ಕಟಿಂಗಿಂದನೂ ಬರುತ್ತೆ, ಬೀಜದಿಂದನೂ ಬರುತ್ತೆ. ಬೀಜದಿಂದ ಬಂದಿರೋ ಗಿಡ ಹೆಲ್ದಿಯಾಗಿರುತ್ತೆ. ನೋಡಿ, ಈ ಉದ್ದ ಪಾಟ್ ರೆಡಿ ಮಾಡಿದ್ನಲ್ಲ, ಅದರಲ್ಲಿ ಚೆಂಡು ಹೂವಿನ ಬೀಜ ಬೇರೆ ಬೇರೆ ಎಲ್ಲ ಹಾಕಿದ್ದೀನಿ ನಾನು. ಬೇರೆ ಬೇರೆ ಯಾವ್ಯಾವ ಇದ್ವೋ ಎಲ್ಲ ಬೀಜ ಒಂದು ಬಿಡ್ದಂಗೆ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಯಾಕೆಂದರೆ ಅದರಲ್ಲಿ ತುಂಬ ಜಾಸ್ತಿ ಜರ್ಮಿನೇಟ್ ಆಗಿರಲ್ಲ ಹಳೆವು. ಒಂದೋ ಎರಡೋ ಗಿಡ ಬಂದ್ರೂ ನಮ್ಗೆ ಆ ಗಿಡ ಉಳ್ದಂಗೆ ಆಗುತ್ತೆ ಅಂತ ತಂದೆಲ್ಲ ಹಾಕಿದ್ದೀನಿ. ತರಕಾರಿನೂ ಅಷ್ಟೇ, ಬೀಜ ಹಳೇದಿದ್ದಿದ್ದೆಲ್ಲ ತಂದು ಇಟ್ಟಿದ್ದೀನಿ. ಒಂದೇ ಪಾಟಲ್ಲಿ ಎಷ್ಟೆಷ್ಟೋ ಇಟ್ಬಿಟ್ಟಿದ್ದೀನಿ. ಅವು ಬರುತ್ತೋ ಇಲ್ವೋ ಗೊತ್ತಿರಲ್ಲ. ಅದಕ್ಕೆ ಆ ಬೀಜ ಅಕಸ್ಮಾತ್ ಒಂದು ಎರಡು ಗಿಡ ಬಂದ್ರೂ ನಮಗೆ ಮತ್ತೆ ಬೀಜ ಮಾಡ್ಕೋಬೋದಲ್ಲ ಅನ್ನೋ ಇದಕ್ಕೆ ಹಳೆ ಬೀಜಗಳೆಲ್ಲ ತಂದು ತರಕಾರಿವಾಗಲಿ ಎಲ್ಲ ಇಟ್ಟಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.